ಜಾಲಿ ಕ್ರಾಸ್ 8ನೇ ಮೇಲೆ ಅಗ್ರವಾರದ ತನಕ ಜನೋತ್ಸವ ಇರಬೇಕು ಜಾತ್ರೆ ಮಾತ್ರ. ಆ ಉದ್ದೇಶಕ್ಕೆ ಅಲ್ಲಿ ಮಾಡಿದ್ವಿ. 8ನೇ ಮೇಲೆ ತನಕ ನಮ್ಮ ಕಾರ್ಯಕರ್ತರು ಲೈನಾಗಿ ಏಕು ಇರ್ತಾರೆ. ಅದರಿಂದ ಎಷ್ಟೇ ಸಾವಿರ ಜನ ಬಂದು ಅದು ಏನು ತೊಂದರೆ ಆಗಲ್ಲ ಕಾರ್ಯಕರ್ತರಿಗೆ.
ನಾಳೆ ಭಾನುವಾರ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ವೇದಿಕೆಯಲ್ಲಿ ಉಪಸ್ಥಿತರಿದ್ದಂಥ ಕ್ಷೇತ್ರದ ಅಧ್ಯಕ್ಷರಾದಂಥ ಮಂತ್ರಾಲಯವರೇ, ಶಿವಣ್ಣ ಅವರೇ,
ಈ ಕಾರ್ಯಕ್ರಮದ ಉದ್ದೇಶ ಏನು ತಿಳ್ತಾರೆ ಕೂಲಂಕಷವಾಗಿ ಮಾತಾಡೋದಕ್ಕೆ ಎಲ್ಲರೂ ತಿಳಿಸಿದ್ದಾರೆ. ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಭಾನುವಾರ ನಾನು ನಾಳೆ ನಾಡ್ದು 2 ದಿವಸ ಇನ್ನೊಂದು ನೋಡ್ತಿರೋದು ಭಾನುವಾರ ಆ ಕಾರ್ಯಕ್ರಮ ಇದೆ. ಅವತ್ತು ನಾವು ಏನು ನಿಖಿಲ್ ಕುಮಾರಸ್ವಾಮಿ ಅವರು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಅವ್ರನ್ನ ವಿಶೇಷವಾಗಿ ಸ್ವಾಗತ ಮಾಡಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಜನ ಸೇರಿ ಅವ್ರನ್ನ ಆ ಕಾರ್ಯಕ್ರಮ ಯಶಸ್ಸು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ವಾರ್ಡಿನ ನಮ್ಮ ಕಾಂಗ್ರೆಸ್ ವಾರ್ಡು ಮತ್ತು ನಮ್ಮ ವಾರ್ಡಿನ ಎಲ್ಲ ಪ್ರಮುಖ ಮುಖಂಡರ ಸಭೆ ಕಂಡು ಎಲ್ಲ ಚರ್ಚೆ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಿಮಗೆ ಯಾಕೆಂದ್ರೆ ವಿಶ್ವನಾಥ್ ಇಲ್ಲೇ ಇರೋದ್ರಿಂದ ನಮ್ಮ ಇವರೆಲ್ಲ ಕೂಡ ಸ್ಥಳೀಯವಾಗಿ ಲೋಕಲ್, ಇಲ್ಲೇನು ವೆಹಿಕಲ್ ಬರಬೇಕಾಗಿಲ್ಲ ಮತ್ತು ಇಲ್ಲಿಂದ ಬರಬೇಕಾಗಿಲ್ಲ. ಯಾಕೆ ಬಂದ್ರೆ ನಡ್ಕೊಂಡು ಬಂದ್ರೆ ಆಯ್ತು. ಬೇರೆ ಯಜ್ಞ ಬಿಟ್ಕೊಟ್ರೆ ಆ ಕಡೆ ಚಿಕ್ಕಮಗಳೂರು ಆ ಕಡೆ ಈ ಕಡೆ ಬರ್ಬೇಕಾದ್ರೆ ನಡ್ಕೊಂಡು ಬರೋಕ್ಕಾಗಲ್ಲ, ವೆಹಿಕಲ್ ಬಂದು ಬರ್ಬೇಕಾಗುತ್ತೆ. ಇಲ್ಲ ಆದ್ರೆ ನಡ್ಕೊಂಡು ಬಂದು ಸ್ವಲ್ಪ ಬರೋದು ಮುಗ್ದೋಗುತ್ತೆ. ಯಾಕಂದ್ರೆ ಇವತ್ತು ದೇವೇಗೌಡ ಇವತ್ತು ಈ ಕಾರ್ಯಕ್ರಮ ಯಾಕಂದ್ರೆ ನಮ್ಮ ಬಗ್ಗೆ, ದಾಸರಹಳ್ಳಿ ಬಗ್ಗೆ ದೇವೇಗೌಡರ ಅಪ್ಪಾಜಿಯಾಗಿ ಕುಮಾರಣ್ಣಾಗಿ ವಿಶೇಷವಾದಂತ ಒಂದು ಪ್ರೀತಿ ಇಟ್ಕೊಂಡಿದೆ. ದಾಸರಹಳ್ಳಿಗೆ ಅಂದ್ರೆ jds ಪಕ್ಷದ ಬಲ ಇದೆ. ಹಾಗೆ ಈಗ ನಮ್ದು ಬೆಂಗಳೂರಿಗೆ ಹೆದ್ದಾರಿ ಇದೆ, ಹೊರಗಡೆಯಿಂದ ಬರೋರಿಗೆ ಬೆಂಗಳೂರಿಗೆ ಪ್ರಮುಖವಾಗಿ ಇರೋದ್ರಿಂದ ಇನ್ನೇನಾದ್ರೂ ನಾವು ಕಾರ್ಯಕ್ರಮ ದೊಡ್ಡದಾಗಿ ಯಶಸ್ಸಾದ್ರೆ ಇಡೀ ಬೆಂಗಳೂರಿಗೆ ಬಿಡ್ತದೆ, ಅದು ರಾಜ್ಯಕ್ಕೆ ಬರ್ತದೆ. ಆದ್ರಿಂದ ಈ ಕಾರ್ಯಕ್ರಮ ಸ್ವಲ್ಪ ಟೈಮಿಂಗ್ ಸ್ವಲ್ಪ ಬದಲಾವಣೆ ಆಗಿದೆ. ನಾವೆಲ್ಲ 12 ಗಂಟೆ ನಾವು 3 ಗಂಟೆ ಬರೋದು, ಈಗ 12ರಿಂದ 1 ಗಂಟೆ ಒಳಗಡೆ ಎಲ್ಲರೂ ಇಲ್ಲಿ ಸಭೆ ಸೇರಿ ಅಲ್ಲಿಂದ ಅನೇಕ ವಾದ್ಯಗಳು, ಅನೇಕ ನೃತ್ಯ ತಂಡಗಳನ್ನು ಏರ್ಪಾಟು ಮಾಡೋರು. ಅದ್ರ ಜೊತೆಯಲ್ಲಿ ನಾಳೆ ನಾವು ಪ್ರೊಟೆಕ್ಷನ್ ಮಾಡೋಣ. ಹಾಗೆ ಪಾಟಿದಾರ್ ಸಮಾಜದಲ್ಲಿ ನಮ್ಮ ಸಮಾವೇಶ ಮಾಡೋಣ. ಆಮೇಲೆ ಊಟದ ವ್ಯವಸ್ಥೆ ನಮ್ಮ ಜಿಲ್ಲಾಧ್ಯಕ್ಷರ ಅನ್ನಪ್ಪ ಗೌರವವಾಗಿ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಅದೆಲ್ಲರೂ ಕೂಡ ನಮಗೆ ಕೂಡ ಊಟಕ್ಕೆ ಕಮ್ಮಿ ಇರುತ್ತೆ 12 ಗಂಟೆ, 1 ಗಂಟೆಗೆ ಅಲ್ಲೇ ತಿಂಡಿ ತಿನ್ಕೊಳ್ಳೋಣ. ಯಾಕಂದ್ರೆ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಅವ್ರಿಗೆಲ್ಲ ಕೊಡ್ತಾ ಇದ್ದಾರೆ. ನಾವು ಈಗಾಗಲೇ ಪ್ರಚಾರ ಕೂಡ ಆಟೋ ಬಿಟ್ಟು ಆ ಕಡೆ ಈ ಕಡೆ ಶನಿವಾರ ಭಾನುವಾರ ಆ ಪ್ರಚಾರ ಕೂಡ ಮಾಡ್ತಾ ಇದ್ವಿ. ಭಾನುವಾರ ರಜಾ ದಿನ ಆಗಿರೋದ್ರಿಂದ ವಿಶೇಷ ಜನ ದೇವೇಗೌಡರ ಅಭಿಮಾನಿಗಳು, ಕುಮಾರಣ್ಣ ಅಭಿಮಾನಿಗಳು, ಈಗ ಯುವಕರು, ಈಗ ನಿಖಿಲ್ ಕುಮಾರಸ್ವಾಮಿ ಅವರ ಅಭಿಮಾನಿಗಳಿದ್ದಾರೆ ವಿಶೇಷ. ಅವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲ ಕೋಟಿ ಕಲ್ಕೊಂಡು ಎಲ್ಲ ಕಾರ್ಯಕ್ರಮ ಯಶಸ್ಸು ಮಾಡೋಣ. ಇವತ್ತೆಲ್ಲ ನಮ್ಮ ಮಾಧ್ಯಮ ಪ್ರತಿನಿಧಿಗಳು ಸಹ ಬೆಳಗಿಂದ ನಮ್ಮ ಜೊತೆ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಅವರ ಸಹಕಾರ ಕೂಡ ಬಹಳ ಇದೆ. ನಾಳೆ ನಾಡಿದ್ದು ಅವರೆಲ್ಲ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡ್ತಾರೆ. ಆಗ ಅದು ಕೂಡ ಆಗುತ್ತೆ. ಅವ್ರಿಗೂ ಕೂಡ ಮಾಧ್ಯಮದ ಪ್ರತಿನಿಧಿಗಳಿಗೆ ಧನ್ಯವಾದಗಳು ಸಹಿತ ಎಲ್ಲರಿಗೂ ಹೇಳಿ ಈ ಕಾರ್ಯಕ್ರಮ ಯಶಸ್ಸು ಮಾಡ್ತಾರೆ ಅಂತ ನಮ್ಮ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಹೇಳಿ ಸರ್, ಈಗ ಚೊಕ್ಕಸಂದ್ರದಲ್ಲಿ ಇವತ್ತು ಮೀಟಿಂಗ್ ಹಮ್ಮಿಕೊಂಡಿದ್ದೀರಾ. ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ ಜಾವಳಿ ಕ್ರಾಸ್ ಅಲ್ಲಿ ನಿಮಗೆ ಜನರು ನಿಂತ್ಕೊಳ್ಳೋಕೆ ಜಾಗದ ಅಭಾವ ಇದೆ ಅಂತ ಕಾರ್ಯಕರ್ತರು ಸ್ವಲ್ಪ ಒತ್ತಡ ಇರ್ತಿದ್ದಾರೆ. ಇದನ್ನ ಯಾವ ರೀತಿ ಸರಿಪಡಿಸ್ತಾರೆ?
ಖಂಡಿತ ಈಗಾಗಲೇ ನಾವು ಸಭೆಗಳು ಮಾಡಿದಾಗ 7,000 ರಿಂದ 10,000 ಜನ ಸೇರಿಸ್ತೀವಿ ಅಂತ ಹೇಳ್ತಾರೆ. ಜಾಲಿ ಕ್ರಾಸ್ ಒಂದು ಭಾಗದಲ್ಲೇ ಯಾವ ರೀತಿ ಸೇರಿಸ್ತೀವಿ ಅಂತ ಪ್ರಶ್ನೆ ಅದು ಸರಿ ಸರಿ. ನಾವೇನ್ ಮಾಡ್ತೀವಿ, ಈಗಾಗಲೇ ಪೊಲೀಸ್ ಅವ್ರ ಗಮನಕ್ಕೂ ತಂದಿದ್ದೀವಿ. ಪೊಲೀಸ್ ಅವರೆಲ್ಲ ನಮಗೆ ಬಂದೋಬಸ್ತ್ ಮಾಡ್ಕೊಡ್ತಾರೆ. ಸರ್ವಿಸ್ ರೋಡು ನಮಗೆ ಬಿಟ್ಕೊಡ್ತಾರೆ, ಲೈನ್ ರೋಡಲ್ಲ, ಸರ್ವಿಸ್ ರೋಡಲ್ಲಿ. ಇಲ್ಲಿ ತನಕ ನಾವು ಏಕು 8ನೇ ತನಕ ನಾವು ಲೈನ್ ಮಾಡ್ತೀವಿ. 8ನೇ ಮೇಲೆ ತನಕ ನಮ್ಮ ಕಾರ್ಯಕರ್ತರು ಲೈನಾಗಿ ಏಕು ಇರ್ತಾರೆ. ಅದರಿಂದ ಎಷ್ಟೇ ಸಾವಿರ ಜನ ಬಂದು ಅದು ಏನು ತೊಂದರೆ ಆಗಲ್ಲ ಕಾರ್ಯಕರ್ತರಿಗೆ. ನಾವು ಒಂದೇ ಕಡೆ ಇರಲ್ಲ, ಒಂದೇ ಕಡೆ ಜನ ಸೇರಿದಾಗ ತೊಂದರೆ. ಈಗಾಗಲೇ ನಾವು ಪೊಲೀಸ್ ಬಂದೋಬಸ್ತ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ನಾವು ನಮ್ಮ ಕಾರ್ಯಕರ್ತರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಸರ್ವಿಸ್ ರೋಡ್ನಲ್ಲಿ ಇಲ್ಲಿಂದ ಜಾಲಿ ಕ್ರಾಸ್ 8ನೇ ಮೇಲೆ ಅಗರವಾರ ತನಕ ಜನೋತ್ಸವ ಇರಬೇಕು, ಜಾತ್ರೆ ಮಾತ್ರ. ಆ ಉದ್ದೇಶಕ್ಕೆ ಅಲ್ಲಿ ಮಾಡಿದ್ವಿ.
ಈಗ ಪಾಟಿದಾರ್ ಸಮಾಜ
ಬರೋರ್ನ ನಮ್ಮ ಕಾರ್ಯಕರ್ತರು ಬರೋರ್ನ ನಾವು ತಡೆಯೋಕ್ಕಲ್ಲ, ಬರಬಾರ್ದು ಅಂತ ಹೇಳೋಕ್ಕಲ್ಲ. ಅವರು ರಸ್ತೆ ಬದಿಲಿ ಏಕು ನಿಂತ್ಕೊತಾರೆ. ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಬಂದಾಗ ಸ್ವಾಗತ ಮಾಡ್ತಾರೆ, ವಿಶ್ ಮಾಡ್ತಾರೆ. ಆ ಉದ್ದೇಶಕ್ಕೆ ಇದು ಕಾರ್ಯಕ್ರಮ. ಒಂದು ಚೌಟ್ರಿಲಿ ವೇದಿಕೆ ಕಾರ್ಯಕ್ರಮ ಅದೊಂದು ಭಾಗ. ಇದು ಸಾರ್ವಜನಿಕರ ಎಲ್ಲರೂ ವಿಶ್ ಮಾಡಿಕೊಂಡು ಕೈ ಬೀಸಿ ವಿಶ್ ಮಾಡುವಂಥದ್ದು ಇದು ಆಗ್ಬೇಕು ಅಂತ ನಾವು ಉದ್ದೇಶ ಅಷ್ಟೇ.
ಪಾಟಿದಾರ್ ಸಮಾಜದಲ್ಲಿ ನೀವು ಹಮ್ಮಿಕೊಂಡಿದ್ದೀರಲ್ಲ, ಅಷ್ಟು ಜನಕ್ಕೆ ಅಲ್ಲಿ ಜಾಗ ವ್ಯವಸ್ಥೆ ಸರೋಗುತ್ತೆ?
ಸುಮಾರು 1,500 ಜನಕ್ಕೆ ವ್ಯವಸ್ಥೆ ಇದೆ.
ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ತೀರಾ?
ಈಚೆಗಡೆ ಊಟದ ವ್ಯವಸ್ಥೆ ಸುಮಾರು 4-5 ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ವಿ. ಅದಕ್ಕೆ ಒಂದು ಟೀಮ್ ರೆಡಿ ಮಾಡಿದ್ವಿ. ಈಗ LED ಹಾಕಿದ್ವಿ ಆಚೆ ಕಡೆ ಮೈದಾನದಲ್ಲಿ LED parking ಜಾಗದಲ್ಲಿ ಮುಂದೆ LED ಹಾಕ್ತೀವಿ. ಅಲ್ಲಿ ಜನ ನಿಂತ್ಕೊಬೋದು, ಒಳಗಡೆ LED ಹಾಕ್ತೀವಿ, ಅಲ್ಲಿ ನಿಂತ್ಕೊಬೋದು. ಇದು ಸಮಸ್ಯೆ ಆಗಲ್ಲ.
ಅದ್ದೂರಿಯಾಗಿ ಮಾಡ್ಬೇಕಂತ.
ಮಾಡಲೇಬೇಕು. ಈಗ ನಮಗೆ ಮೈದಾನದಲ್ಲಿ ಮಾಡಬೇಕು ಅಂತಿದ್ರು. ಈ ಮಳೆ ಕಾರಣದಿಂದ ನಾವು ಆ ಥರ ಒಂದು ಮೈದಾನ ಎಲ್ಲ ಸಿಕ್ಕಲಿಲ್ಲ. ಅದಕ್ಕೆಲ್ಲ ಜರ್ಮನ್ ಟೆಂಟ್ ಹೊಡಿಬೇಕು, ಇದೆಲ್ಲ ಇದಾಗ್ತದೆ.
ಮತ್ತೆ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗಿದೆ ಅಂತ ಹೇಳಿದ್ರು. ಯಾವ ಟೈಮಿಂಗ್ಸ್ ಇಂದ ಯಾವ ಟೈಮಿಂಗ್ಸ್?
ಇಲ್ಲ, ಅವರು 2 ಗಂಟೆ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ನಾವು 1:30ರಲ್ಲಿ ಜಮಾ ಆಗ್ತೀವಿ. 1:30 2 ಗಂಟೆ ಒಳಗಡೆ. ಅವರು 100% 2:30 ಬಂದೇ ಬರ್ತಾರೆ.